ಮಲೆಗಳಿಂದ ಆವರಿಸಿದ ಹಸಿರು ಹಳ್ಳಿಯೆಡೆ ಒಂದು ಸುಂದರ ಹಸು ಪುಣ್ಯಕೋಟಿ ವಾಸಿಸುತ್ತಿತ್ತು. ಪುಣ್ಯಕೋಟಿ ಕೇವಲ ಹಸು ಅಷ್ಟೇ ಅಲ್ಲ, ಅದು ಸತ್ಯದ ಸಂಕೇತವಾಗಿತ್ತು. ಪ್ರತಿದಿನವೂ ಅದು ತನ್ನ ಮಾವು ಗಿಡಗಳ ನಡುವೆ ಮೇವು ತಿಂದು ಹಳ್ಳಿಯ ದಾರಿಯ ಮೂಲಕ ತನ್ನ ಮನೆಯತ್ತ ಹಿಂದಿರುಗುತ್ತಿತ್ತು. ಒಂದು ದಿನ ಅದು ಅರಣ್ಯಕ್ಕೆ ಹೋಗಿದ್ದಾಗ ದಾರಿಯಲ್ಲಿ ಸಿಂಹ, ಹಾಗೆ ನೋಡಿದರೆ ಒಂದು ಹುಲಿ ಅದನ್ನು ಹಿಡಿದುಕೊಂಡಿತು. ಹುಲಿ ಪಶುಹಾರಿಯಾಗಿತ್ತು ಮತ್ತು ಬೇಟೆಗೆ ಕಾಯುತ್ತಿದ್ದಿತು. ನಿನ್ನನ್ನು ತಿನ್ನಬೇಕು ಎಂದು ಅದು ಗರ್ಜಿಸಿತು. ಆದರೆ ಪುಣ್ಯಕೋಟಿ ಭಯಭೀತವಾಗದೆ ಹೇಳಿದರು, ಓ ಸಿಂಹರಾಜ, ನಾನು ನನ್ನ ಹಸುವಿನ ಮರೆಮಾಚಿದ ಹಚ್ಚಿನ ಹಸಿವನ್ನು ತಣಿಸಿ ಬಂದು ನಿನಗೆ ಸಿಕ್ಕುತ್ತೇನೆ. ನನ್ನ ಮಕ್ಕಳು ನನ್ನನ್ನು ಕಾಯುತ್ತಿದ್ದಾರೆ. ನಾನು ಮರಳಿ ಬಂದೇ ಬರುತ್ತೇನೆ. ಹುಲಿ ನಕ್ಕಿತು. ಹಸುವು ಮಾತು ಇಟ್ಟು ಮರಳಿ ಬರುತ್ತದೆ ಎಂಬುದೆಂದು ನಾನಿಲ್ಲಿ ಕೇಳಿಲ್ಲ ಎಂದು ಅದು ಉದ್ಗರಿಸಿತು. ಆದರೆ ಪುಣ್ಯಕೋಟಿ ತನ್ನ ಮಾತಿಗೆ ನಿಷ್ಠಾವಂತವಾಗಿದ್ದು ತನ್ನ ಮನೆಗೆ ಹೋದ ನಂತರ ಮರಳಿ ಬಂದಿತು. ಹುಲಿ ಆ ತತ್ವಪೂರ್ಣ ನಡವಳಿಕೆಯನ್ನು ನೋಡಿ ನಾಚಿತು. ನಾನು ಅಸಹ್ಯ ಜೀವಿ, ನೀನು ಧರ್ಮದ ದೀಪ ಎಂದು ಹೇಳಿ ಪುಣ್ಯಕೋಟಿಯನ್ನು ಬಿಡಿ ತಾನು ತಾನೇ ತಿನ್ನಿಕೊಂಡಿತು.